ರಜತೋರೆ ನಮಸ್ತೆ ಈ ಕಡೆ ಪಾರ್ಟಿ ಜೋರಾಗ್ ಆಯ್ತಾ ಅಂತ ಮೊದಲ ದೊಡ್ಡ ಆಸೆ ಹೋಗ್ತಿದ್ದಂಗೆ ಫಸ್ಟ್ ಪಾರ್ಟಿ ಅದೇ ಮಾಡಿದ್ ನಾವು ಅದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು ಹೇಳೋದು ಸಾರಿ ಸರ್ ಇನ್ನೊಂದ್ಸತಿ ರಿಪೀಟ್ ಮಾಡಲ್ಲ ಸಾರಿ ಎವ್ರಿಬಡಿ ನೈಟು ಅದೇ ಎಪ್ಪತ್ತು ದಿವಸ ಆಗಿತ್ತಲ್ಲ ಸರ್ ನಮಗೂನು ಕಾತ್ರ ಇತ್ತು ಹೋಗ್ತಿದ್ದಂಗೆ ಹಾ ಎಣ್ಣೆ ಹೊಡಿಯಕ್ಕೆ ಸೊ ಅದಕ್ಕೆ ತುಂಬಾ ದಿವಸ ಆಗಿತ್ತು ನಾವು ಒಂದು ಚಿಕ್ಕ ಪಾರ್ಟಿ ಮಾಡ್ಕೊಂಡು ಸೊ ಇದೊಳದು ಲೇಟ್ ಆಗೋಯ್ತು ಸಾರಿ ಬಾಸ್ ಸರ್ ಆ ಏನಿಲ್ಲ ಸರ್ ಒಂದು ವಿಷಯನ ನೂರು ಥರ ಡಿವೈಡ್ ಮಾಡೋಳು ಅದಕ್ಕೆ ಅದು ಅದಾಗಲ್ಲ ಸೊ ಆ ವಿಷಯಕ್ಕೆ ನನಗೂ ಜಗಳ ಆಗ್ತೈತೆ ಹೊರತು ನನ್ನ ಬಾಸ್ ಒಂದು ಸುಮ್ಮನೆ ರೇಗಿಸ್ತಾ ಅಷ್ಟೇ ಯಾಕಂದ್ರೆ ನಾನು ಅವಾಗ್ಲೇ ಡಿಸೈಡ್ ಆಗಿಬಿಟ್ಟಿದೆ ಅವ್ಳನ್ನ ಕಲ್ಸ್ಬಿಟ್ಟೆ ನಾನು ಆಚೆ ಹೋಗೋದು ಅಂತ ಅಷ್ಟೇ ಇನ್ನೇನಿಲ್ಲ ಇಲ್ಲ ತರ ಹನುಮ ಕೈಯಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕಣ್ಣೀರು ಹಾಕತಾರೆ ನಾನು ನೋಡಿದಂಗೆ ಓದ ಅದಷ್ಟು ದಿನ ಕೂಡ ಅಷ್ಟು ಬೇಗ ನೀವು ಕಣ್ಣೀರ್ ಹಾಕಿದ್ದೆ ಕಡಿಮೆ ಓದೋರೆಲ್ಲರೂ ಅಳ್ತಾರೆ ಪ್ರತಿಕ್ಷಣಣ್ಣ ಕಣ್ಣಲ್ಲಿ ನೀರೇ ಬರಲಿಲ್ಲ ಯಾಕೆ ಅಂತ ಹೇಳಿ ಇಲ್ಲ ಅಂತ ಸೀಚುಯೇಷನ್ ಪ್ರಕಾಶ್ ಸರ್ ಮಾಡ್ಸ್ ಅನ್ಸುತ್ತೆ ಆ ಅದು ಡೈರೆಕ್ಟರ್ ಕೇಳಬೇಕು इवन ವೈಫ್ ಬಂದಾಗ ಯಾರ್ ಮೇಡಂ ಅತ್ತಾರೆ ಅಯ್ಯೋ ಭಗವಂತನೇ ಬೇಜಾರಾಗ್ಬೇಕು ಅದು ಗೌತಮಿಯಿಂದ ಅವಾಗ ಕುಗ್ಗಿ ಇಲ್ಲ ಬೇಜಾರಾಗಿದೆ ಅಷ್ಟೇ ಅಂದ್ರೆ ಊಟದ ವಿಷಯಕ್ಕೆ ಬಂದಾಗ ಈ ತರ ಎಲ್ಲ ಮಾತಾಡ್ತಾರಲ್ಲ ಅನ್ನೋದು ಬೇಜಾರಾಗಿತ್ತು ಕುಗ್ಗಿಲ್ಲ